ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕಾಗಿ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಾವು ಬದುಕುವ ಪ್ರಕೃತಿಗನುಸಾರವಾಗಿ ಅದು ನಿಗದಿಯಾಗಿರ್ತದೆ. ಚರ್ಮ ಕಾಂತಿಮಯವಾಗಬೇಕು ಅಂತ ಹೇಳಿದ್ರೆ ನಾವು ಚರ್ಮದ ಪೋಷಣೆಯನ್ನು ನೈಸರ್ಗಿಕವಾಗಿ ಮಾಡಬೇಕು. ನಮ್ಮ ಚರ್ಮದ ಕಾಂತಿಯನ್ನು ಬಂಗಾರಕ್ಕೆ ಹೋಲಿಸ್ತಾರೆ. ಬಂಗಾರದ ಒಂದು ಕಾಂತಿಯ ಹಾಗೆ ನಮ್ಮ ಚರ್ಮ ಹೊಳಿತದೆ. ಮತ್ತು ಅದೇ ಕೆಮಿಕಲ್ ಸೋಪ್ ಹಚ್ಚಿ ನೀವು ಸ್ನಾನ ಮಾಡಿದ್ರೆ ಎಲ್ಲ ಹಾಳಾಗಿ ಹೋಗ್ತದೆ. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ, Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ Bellagagalu Mane Maddu, ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕಾಗಿ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಚರ್ಮದ ಬಣ್ಣ ಅಂತಕ್ಕಂಥದ್ದು ನಾವು ಬದುಕುವ ಪ್ರಕೃತಿಗನುಸಾರವಾಗಿ ಅದು ನಿಗದಿಯಾಗಿರ್ತದೆ. ಆಫ್ರಿಕಾದ ವಾತಾವರಣಕ್ಕೆ ತಕ್ಕಂತೆ ಆ ಜನರ ಚರ್ಮ ಕಪ್ಪಾಗಿರ್ತದೆ. ಯುರೋಪ್ ಮತ್ತು ಅಮೇರಿಕದ ವಾತಾವರಣಕ್ಕೆ ತಕ್ಕಂತೆ ಅವರ ಚರ್ಮ ತುಂಬ ಬೆಳ್ಳಗಾಗಿರ್ತದೆ. ನಾವು ದ್ರವಿಡಿಯನ್ನರು, ಭಾರತೀಯರು, ಈ ಒಂದು ನೆಲಜಲದ ವಾತಾವರಣಕ್ಕೆ ತಕ್ಕಂತೆ ನಮ್ಮ ಚರ್ಮ ಏನಿದೆಯಲ್ಲ, ತುಂಬ ಬೆಳ್ಳಗನೂ ಇಲ್ಲ, ತುಂಬ ಕಪ್ಪಾಗಿನೂ ಇಲ್ಲ. ನಾವಿರ್ತಕ್ಕಂಥ ಆ ಒಂದು ಚರ್ಮದ ವರ್ಣಕ್ಕೆ ಸಾದಗಪ್ಪು ಅಂತ ಕರೀತಾರೆ. ಇದು ಆರೋಗ್ಯಕರವಾಗಿರ್ತಕ್ಕಂಥ ಚರ್ಮದ ವರ್ಣ ಅಂಥೇಳಿ ವೈಜ್ಞಾನಿಕವಾಗಿ ನಾವು ತಿಳ್ಕೊಳ್ಬೇಕು. ಅಂದರೆ ತುಂಬ ಬೆಳ್ಳಗಿದ್ರೂ ಕೂಡ ಬ್ಯಾರಿಯರ್ ಇಮ್ಯುನಿಟಿ ಏನಾಗ್ತದೆ, ವೀಕ್ ಆಗ್ತದೆ. ತುಂಬ ಕಪ್ಪಾಗಿದ್ದರೂ ಕೂಡ ಅದು ರೋಗ ಪ್ರತಿರಕ್ಷಕ ಶಕ್ತಿಯಲ್ಲಿ ವ್ಯತ್ಯಾಸ ಆಗ್ತದೆ. ಆದರೆ ಈ ಸಾದಗಪ್ಪಿನ ವರ್ಣ ಏನಿದೆಯಲ್ಲ, ಇದು ಆರೋಗ್ಯಕರವಾಗಿರ್ತಕ್ಕಂಥ ಶಕ್ತಿಯನ್ನು ಶರೀರದಲ್ಲಿ ಕ್ರಿಯಾಶೀಲಗೊಳಿಸುತ್ತೆ ಅಂತಕ್ಕಂಥ ವಿಚಾರವನ್ನು ವೈಜ್ಞಾನಿಕ ಸಂಶೋಧನೆಗಳ ಮೂಲಕ ನಾವು ತಿಳ್ಕೊಬೋದು. ಹಾಗಾಗಿ ನಮ್ಮ ಚರ್ಮದ ವರ್ಣದ ಬಗ್ಗೆ ಪ್ರಪ್ರಥಮವಾಗಿ ನಮಗೆ ಗೌರವ ಇರಬೇಕು. ಈ ಒಂದು ವಿಚಾರದಲ್ಲಿ ನಮ್ಮ ಚರ್ಮದಲ್ಲಿ ಆ ವರ್ಣ ತುಂಬ ಬ್ರೈಟ್ ಆಗಿರಬೇಕು. ಚರ್ಮದ ವರ್ಣ ಕೆಲವರು ತುಂಬ ಬೆಳ್ಳಗಿರ್ತಾರೆ, ಆದರೆ ಆ ಕಳೆ ಇರೋದಿಲ್ಲ ಚರ್ಮದಲ್ಲಿ. ಕೆಲವು ಜನ ನೋಡ್ರಿ, ಸಾದಗಪ್ಪಿದ್ರೂ ಕಳೆ ಇರ್ತದೆ. ಅದಕ್ಕೆ ನಮ್ಮ ಜನಪದರು ಒಂದು ಜನಪದ ಗೀತೆಯಲ್ಲಿ ಸಾದಗಪ್ಪಿನ ಸವಿ ಹೆಣ್ಣ ಅಂತ ಹೇಳಿ ಆ ಹೆಣ್ಣಿನ ಆ ಒಂದು ಚರ್ಮದ ಕಾಂತಿಯ ವರ್ಣನೆಯನ್ನು ಮಾಡಿರ್ತಕ್ಕಂಥದ್ದು ನಾವು ಕಾಣ್ಬೋದು.
ಹಾಗಾಗಿ ಚರ್ಮ ಕಾಂತಿಮಯವಾಗಬೇಕು ಅಂತ ಹೇಳಿದ್ರೆ ನಾವು ಚರ್ಮದ ಪೋಷಣೆಯನ್ನು ನೈಸರ್ಗಿಕವಾಗಿ ಮಾಡಬೇಕು. ಆ ನೈಸರ್ಗಿಕವಾಗಿ ಚರ್ಮದ ಪೋಷಣೆಯನ್ನು ಮಾಡತಕ್ಕಂಥ ಕೆಲವೊಂದಿಷ್ಟು ಮನೆಮದ್ದನ್ನು ನೋಡೋದಾದ್ರೆ, ಒಂದು ಎಳೆನೀರು. ನಮ್ಮ ಜನಪದರು ಪದ್ಯದಲ್ಲಿ ಈ ರೀತಿಯಾಗಿ ಹೇಳ್ತಾರೆ, ಏನಂತ ಹೇಳಿದ್ರೆ, ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ. ಅಂದ್ರೆ ತೆಂಗಿನಕಾಯಿಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ ಅಂತ ಹೇಳ್ಬೇಕಾದ್ರೆ, ತೆಂಗಿನಕಾಯಿಯಿಂದ ನಾವು ಚರ್ಮವನ್ನ ಮಾಲಿಶ್ ಮಾಡೋದ್ರಿಂದ, ಆ ಒಂದು ತೆಂಗಿನಕಾಯಿ ಎಳೆನೀರನ್ನ ಚರ್ಮಕ್ಕೆ ಲೇಪಿಸಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ಚರ್ಮ ಬಂಗಾರದ ವರ್ಣವಾಗಿ ಹೊಳಿತದೆ ಅಂತ ಹೇಳ್ತಾರೆ. ಬಂಗಾರ ಎಷ್ಟೇ ಅದು ಎಲ್ಲೇ ಬಿದ್ದರೂ ಕೂಡ ಅದು ಹೊಳಿತಾ ಇರ್ತದೆ. ಬಂಗಾರಕ್ಕೆ ಹೊಳಪೇ ಶೃಂಗಾರ. ಅದಕ್ಕೆ ನಮ್ಮ ಚರ್ಮದ ಕಾಂತಿಯನ್ನು ಬಂಗಾರಕ್ಕೆ ಹೋಲಿಸ್ತಾರೆ. ಬಂಗಾರದ ಒಂದು ಕಾಂತಿಯ ಹಾಗೆ ನಮ್ಮ ಚರ್ಮ ಹೊಳಿತದೆ. ತೆಂಗಿನಕಾಯಿ ಎಳೆನೀರಿನಿಂದ ನಾವು ಚರ್ಮಕ್ಕೆ ಆ ಒಂದು ಮಸಾಜ್ ಮಾಡಿ ಚರ್ಮಕ್ಕೆ ಆ ಒಂದು ಲೇಪನವನ್ನು ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಅಂತ ಅವ್ರು ಹೇಳೋದನ್ನ ಕಾಣ್ಬೋದು. ಅದೇ ರೀತಿ ತೆಂಗಿನಕಾಯಿ ಎಳನೀರಲ್ಲಿ ಅದ್ಭುತವಾಗಿರ್ತಕ್ಕಂಥ ಮಿನರಲ್ಸು, ಮಲ್ಟಿವಿಟಮಿನ್ಸ್ ಆಗಿರ್ಬೋದು, ಅದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟಿನ ಸತ್ವ ಆಗಿರ್ಬೋದು, ಅದರಲ್ಲಿರ್ತಕ್ಕಂಥ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಆಗಿರ್ಬೋದು, ಅದು ನಮ್ಮ ಚರ್ಮವನ್ನು ಎಷ್ಟೇ ವಯಸ್ಸಾದರೂ ಕೂಡ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರ್ತಕ್ಕಂಥ ಶಕ್ತಿಯನ್ನು ಚರ್ಮಕ್ಕೆ ಅದು ತುಂಬ್ತದೆ. ಅದ್ಭುತವಾಗಿರ್ತಕ್ಕಂಥದ್ದು. ನೀವು ತೆಂಗಿನ ಎಳ್ನೀರನ್ನು ಮುಖಕ್ಕೆಲ್ಲ ಹಚ್ಕೊಂಡು ಒಂದು ತಾಸಿನ ನಂತರ ಸ್ನಾನ ಮಾಡಿ ನೋಡಿ, ಮುಖ ಹೆಂಗೆ ಬ್ರೈಟ್ ಆಗಿರುತ್ತಂತ. ಅದು ಮೈಗೆಲ್ಲ ಹಚ್ಬೋದು. ಅಂದರೆ ಹೋಲ್ ಬಾಡಿ ಪ್ಯಾಕ್ ಕೇವಲ 30-40 ರೂಪಾಯಿದಲ್ಲಿ ನಿಮ್ಗೆ ಆಗ್ತದೆ. ನೀವು ಅದನ್ನೇ ಬೇರೆ ಕಡೆ ಎಲ್ಲಾದರೂ ಹೋಗಿ ಬರೀ ಫೇಸ್ ಪ್ಯಾಕ್ ಹಾಕೋಬೇಕಂತ ಹೇಳಿದ್ರೆ ಅಲ್ಲಿ ಸಾವಿರಾರು ಗಟ್ಟಲೆ ಚಾರ್ಜ್ ಮಾಡ್ತಾರೆ. ಅದು ಕೆಮಿಕಲ್, ಅದರಿಂದ ಸ್ಕಿನ್ ಕ್ಯಾನ್ಸರ್ ಬರ್ಬೋದು. ಇದು ನ್ಯಾಚುರಲ್, ಇದರಿಂದ ಸ್ಕಿನ್ ಕ್ಯಾನ್ಸರ್ ಬರೋದಿಲ್ಲ. ಸ್ಕಿನ್ ಕ್ಯಾನ್ಸರ್ ಆಗ್ತಾ ಇದ್ರೂ ಕೂಡ ಅದನ್ನು ಏನು ಮಾಡ್ತದೆ, ಇದು ರಿವರ್ಸ್ ಮಾಡ್ತದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ. ಇನ್ನು ಎರಡನೇದ್ದು ಮುಲ್ತಾನಿ ಮಿಟ್ಟಿ. ಆ ಮುಲ್ತಾನಿ ಮಿಟ್ಟಿಯನ್ನು ಎಳನೀರಿನಲ್ಲಿ ಮಿಶ್ರಣ ಮಾಡಿ ಮೈಗೆಲ್ಲ ಲೇಪನ ಮಾಡಬೇಕು. ಒಂದು ತಾಸಿನ ನಂತರ ಮೈ ತೊಳಿಬೇಕು. ಇನ್ನು ಮೂರನೇದ್ದು ಅಲೋವೆರಾ. ಅಲೋವೆರಾ ಮತ್ತು ಎಳೆನೀರನ್ನು ಮಿಶ್ರಣ ಮಾಡಿ ಮೈಗೆಲ್ಲ ಲೇಪನ ಮಾಡಿ ಒಂದು ತಾಸು ಬಿಟ್ಟು ಸ್ನಾನ ಮಾಡಬೇಕು. ಇನ್ನು ನಾಲ್ಕನೇದ್ದು ಹಾಲು. ಹಾಲು ಅಂತ ಹೇಳಿದ್ರೆ best quality cleansing agent in the world ಅಂತ ಹೇಳ್ಬೋದು. ನೀವು ಹಾಲನ್ನು ಲೇಪಿಸಿ ಚರ್ಮಕ್ಕೆ ಒಂದು ಸ್ವಲ್ಪ ಹಿಂಗೆ ಉಗುರಿನಿಂದ ಹಿಂಗೆ ಸ್ವಲ್ಪ ಹಿಂಗೆ ಕೆರೀರಿ, ಆ ನೀವು ಕೆರೆದಿರ್ತಕ್ಕಂಥ ಭಾಗದಿಂದ ಕಪ್ಪು ಕಪ್ಪಾಗಿ ಹೊಲಸು ಬರೋದನ್ನು ನೀವು ಕಾಣ್ಬೋದು.
ಅಂದರೆ ಹಾಲನ್ನು ಲೇಪಿಸಿದ ತಕ್ಷಣ ಅಷ್ಟು ವೇಗವಾಗಿ ಆ ಹೊಲಸನ್ನು ಕೀಳುತ್ತದು. ಅದಕ್ಕೆ world number 1 cleansing agent, skin cleansing agent ಅಂತೇಳಿ ಮಿಲ್ಕ್ ಅಂತ ಕರಿಬೋದು ನಾವು. ಅದು ಬಹಳ ಬೇಗ ಚರ್ಮದ ಆ ಜೀವಕೋಶಗಳ ಒಳಗೆ, ಸ್ಕಿನ್ ರೂಟ್ಗಳ ಒಳಗಡೆ, ಹೇರ್ ರೂಟ್ಸ್ಗಳ ಒಳಗಡೆ ಇರ್ತಕ್ಕಂಥ ಎಲ್ಲ ಗಲೀಜನ್ನು, ಮಲಿನತೆಯನ್ನು ಸ್ವಚ್ಛ ಮಾಡ್ತದೆ, ಚರ್ಮ ಬ್ರೈಟ್ ಆಗುತ್ತೆ. ಇನ್ನು ಐದನೇ ಮನೆ ಮದ್ದು ಅಂತ ಹೇಳಿದ್ರೆ, ನೀವು ಪ್ಲೇನ್ ಅಲೋವೆರಾವನ್ನು ಕೂಡ ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ಸ್ನಾನ ಮಾಡ್ಬೋದು. ಇನ್ನು ಆರನೇ ಮನೆ ಮದ್ದು ಅಂತ ಹೇಳಿದ್ರೆ ರಕ್ತ ಚಂದನ ಅಂತ ಬರ್ತದೆ. ರಕ್ತ ಚಂದನ ಅದನ್ನು ತೇಯ್ದು ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ, ಅದನ್ನು ಮಿಶ್ರಣ ಮಾಡಿದಾಗ ಒಂಥರ ರಕ್ತ ಚಂದನ ತೈಲ ಥರನೇ ಆಗ್ತದೆ. ಅದನ್ನೆಲ್ಲ ಮೈಗೆಲ್ಲ ಲೇಪಿಸಬೇಕು. ಲೇಪಿಸಿ ಒಂದು ತಾಸಿನ ನಂತರ ನಾವು ಸ್ನಾನ ಮಾಡಬೇಕು. ಇನ್ನು ಏಳನೇ ಮನೆ ಮದ್ದಂದರೆ ಶ್ರೀಗಂಧ. ಶ್ರೀಗಂಧವನ್ನು ಕೂಡ ತೇಯ್ದು ಸಮ ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆಯನ್ನು ಮಿಶ್ರಣ ಮಾಡಿ ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ಸ್ನಾನ ಮಾಡೋದು. ಇನ್ನು ಎಂಟನೇ ಮನೆ ಮದ್ದು ಅಂತ ಹೇಳಿದ್ರೆ ಕಪ್ಪು ಮಣ್ಣು, ಎರೆ ಮಣ್ಣು ಅಂತ ಕರೀತಾರೆ ಅದಕ್ಕೆ. ಕಪ್ಪು ಮಣ್ಣು ಅದನ್ನು ನುಣ್ಣಗೆ ಕುಟ್ಟಿ ಪುಡಿ ಮಾಡಬೇಕು. ಜರಡಿ ಹಿಡಿದು ಹಿಟ್ಟಿನ ಒಂದು ಜರಡಿಯಲ್ಲಿ ಚೆನ್ನಾಗಿ ಜರಡಿ ಹಿಡಿದು ಫೈನ್ ಪೌಡ್ರ್ ಆಗುತ್ತೆ, ಫೈನಾಗಿ ಪೌಡ್ರ್ ಆಗಬೇಕು. ಅದನ್ನು ನಾವೇನು ಮಾಡ್ಬೇಕಂತ ಹೇಳಿದ್ರೆ, ಈ ಎಳ್ನೀರಾಗಿರ್ಬೋದು, ಹಾಲಾಗಿರ್ಬೋದು ಅಥವಾ ಅಲೋವೆರಾ ಆಗಿರ್ಬೋದು, ಅದರೊಂದಿಗೆ ಮಿಶ್ರಣ ಮಾಡಿ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ಸ್ನಾನ ಮಾಡೋದು. ಇನ್ನು ಒಂಬತ್ತನೇ ಮನೆ ಮದ್ದು ಅಂತ ಹೇಳಿದ್ರೆ ಹುತ್ತದ ಮಣ್ಣು. ನೀವು ಹುತ್ತದ ಮಣ್ಣು ಅಂತ ಹೇಳೋಕ್ಕೆ ನನಗೆ ಭಯ ಆಗ್ತದೆ, ಯಾಕೆಂದರೆ ಎಲ್ಲ ಹುತ್ತನ್ನು ಒಡೆದು ಹಾವಿಗೆ ತೊಂದರೆ ಕೊಡೋರು. ಹಾಗೆ ಮಾಡಬಾರ್ದು. ನಿಮಗೆ ಎಷ್ಟು ಬೇಕು ಅಷ್ಟು ತೆಗೆದುಕೊಳ್ಬೇಕು, ಮತ್ತು ಅದನ್ನು ಪ್ಯಾಕ್ ಮಾಡಿ ಮಾರಾಟ ಮಾಡೋರು ಇದ್ದಾರೆ. ಹಾಗಾಗಿ ಆ ಹುತ್ತದ ಮಣ್ಣನ್ನು ನೀವು ಏನು ಮಾಡಬೇಕು, ಅದು ಪೌಡ್ರೇ ಇರ್ತದೆ, ಅದು ನುಣ್ಣಗೆ ಇರ್ತದೆ, ಅದು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ಈ ನಿಂಬೆಹಣ್ಣಿನ ರಸದಲ್ಲಿ ಮಿಶ್ರಣ ಮಾಡಿ ಅದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕೋಬೇಕು. ಪೂರ್ತಿ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿಕ್ಕಾದರೆ ಹಾಕ್ಕೊಳ್ಳೋದು, ಸ್ವಲ್ಪ ನಿಂಬೆಹಣ್ಣಿನ ರಸದ ಕೊರತೆ ಇದ್ದರೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಮಾಡ್ಕೋಬೋದು. ಅದನ್ನು ಮೈಗೆಲ್ಲ ಲೇಪಿಸಿ ನಾವು ಸ್ನಾನ ಮಾಡೋದ್ರಿಂದ ಅದ್ಭುತವಾಗಿ ಕಾಂತಿ ಹೆಚ್ಚಾಗುತ್ತೆ ಚರ್ಮದ್ದು. ಈ 10 ಮನೆಮದ್ದುಗಳು ಇವು ನೀವು ಮಾಡೋದು ಚರ್ಮದ ಕಾಂತಿ ನೈಸರ್ಗಿಕವಾಗಿ ಜಾಸ್ತಿ ಆಗುತ್ತೆ. ಚರ್ಮದಲ್ಲಿ ಇಚ್ಚಿಂಗು, ಮೊಡವೆ, ಇವೆಲ್ಲ ಸಮಸ್ಯೆಗಳು ಬರೋದಿಲ್ಲ. ಈ ಚರ್ಮದಲ್ಲಿ ಜೀವಸತ್ವದ ಒಂದು ಅಸಮತೋಲನದಿಂದಲೇ ಸ್ಕಿನ್ ಟ್ಯಾಗ್ ಬರೋದು, ಪಿಗ್ಮೆಂಟೇಷನ್ ಆಗೋದು, ಇವೆಲ್ಲ ಈ ಥರದ ನೈಸರ್ಗಿಕವಾಗಿರ್ತಕ್ಕಂಥ ಲೇಪನವನ್ನು ನೀವು ಮೈಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಅದ್ಭುತವಾಗಿ ನಿಮ್ಮಲ್ಲಿ ಏನಾಗ್ತದೆ, ಕಾಂತಿ ಹೆಚ್ಚಾಗುತ್ತೆ. ಮತ್ತೆ ಸ್ನಾನ ಮಾಡ್ಬೇಕಾದ್ರೆ ಸೋಪ್ ಬಳಸಿ ಸ್ನಾನ ಮಾಡೋಂಗಿಲ್ಲ. ಒಂದು ಮನೆಯಲ್ಲೇ ತಯಾರಿಸ್ಕೊಳ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ನಾನದ ಚೂರ್ಣವನ್ನು ಹೇಳ್ತೇನೆ. ಅದನ್ನು ನೀವು ಮಾಡಿಕೊಂಡು ಆ ಮೂಲಕವಾಗಿ ಅದನ್ನು ಹಚ್ಚಿನೇ ಸ್ನಾನ ಮಾಡಬೇಕು. ನೀವು ಮತ್ತೆ ಇಷ್ಟೆಲ್ಲ ಲೇಪನ ಮಾಡಿ ಮತ್ತೆ ಅದೇ ಕೆಮಿಕಲ್ ಸೋಪ್ ಹಚ್ಚಿ ನೀವು ಸ್ನಾನ ಮಾಡಿದ್ರೆ ಎಲ್ಲ ಹಾಳಾಗಿ ಹೋಗ್ತದೆ. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಗ್ತದೆ. ಅದ್ರ ಬದಲಾಗಿ ಏನು ಮಾಡ್ಬೋದು ಅಂದರೆ, 1 kg ಕಡಲೆ ಹಿಟ್ಟು, ಅರ್ಧ kg ಮೆಂತ್ಯ ಪೌಡ್ರು, 1/4 kg ಕಸ್ತೂರಿ ಅರಿಶಿನ, ಈ ಮೂರನ್ನು ಸೇರಿಸಿ ಮಿಶ್ರಣ ಮಾಡಿ ಅದೇ ಸ್ನಾನದ ಚೂರ್ಣ, ಅದ್ಭುತವಾಗಿರ್ತಕ್ಕಂಥ ಸ್ನಾನದ ಚೂರ್ಣ ಆಗುತ್ತೆ. ಅದನ್ನು ಮೈಗೆ ಲೇಪಿಸಿ ನೀವು ಸ್ನಾನ ಮಾಡೋದ್ರಿಂದ ಆ ಒಂದು ಶರೀರದಲ್ಲಿರ್ತಕ್ಕಂಥ ಕೆಟ್ಟ ಸ್ಮೆಲ್ಲು ಕೂಡ ಬೇಗ ವಾಸಿ ಆಗ್ತದೆ. ಶರೀರ ಸುವಾಸಿತವಾಗಿ, ಪರಿಮಳ ಭರಿತವಾಗಿ, ಆ ಒಂದು ಕಾಂತಿಯುತವಾಗಿ ಚರ್ಮ ಏನಾಗ್ತದೆ ಅಂತ ಹೇಳಿದ್ರೆ ಭಾಳ ಆರೋಗ್ಯಪೂರ್ಣವಾಗಿ ಅದು ಕ್ರಿಯಾಶೀಲವಾಗ್ತದೆ. ಹೀಗೆ ಇದಿಷ್ಟು ಚರ್ಮದ ಕಾಂತಿಯನ್ನು ವೃದ್ಧಿಸ್ಕೊಳ್ತಕ್ಕಂಥ ಒಂದು ಮನೆಮದ್ದುಗಳು. ಮತ್ತು ಚರ್ಮಕ್ಕೆ ನಾವು ಬಾಹ್ಯವಾಗಿ ಎಷ್ಟೇ ಲೇಪನ ಮಾಡಿದರೂ ಆಂತರಿಕವಾಗಿ ಕರಳು ಸ್ವಚ್ಛ ಇಲ್ಲದೆ ಇದ್ರೆ, ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿಲ್ಲದೆ ಇದ್ರೆ ಚರ್ಮದಲ್ಲಿ ಕಾಂತಿ ಹೆಚ್ಚಾಗೋದಿಲ್ಲ. ಅದಕ್ಕೆ ಅಜೀರ್ಣ ಮಲಬದ್ಧತೆ ಸಮಸ್ಯೆನೇ ಚರ್ಮದಲ್ಲಿ ಇಂತಹ ಸಮಸ್ಯೆಗಳು ಬರಲಿಕ್ಕೆ, ಚರ್ಮದ ಕಾಂತಿ ಕುಗ್ಗಲಿಕ್ಕೆ ಕಾರಣ. ಅದಕ್ಕಾಗಿ ನಾವು ಎಷ್ಟು ಮೇಕಪ್ಗೆ ಪ್ರಯತ್ನ ಮಾಡಿದರೂ ಕೂಡ ನಮ್ಮ ಮುಖದಲ್ಲಿ ಕಾಂತಿ ಹೆಚ್ಚಾಗೋದಿಲ್ಲ. ಅದಕ್ಕೆ ಮೇಕಪ್ ಮಾಡ್ಕೊಳ್ಳೋದಕ್ಕಿಂತ ಮೇಕ್ ಇನ್ ಕ್ಲೀನ್ ಆಗಿರಬೇಕು. ಒಳಗಡೆ ಆ ಒಂದು ಕರಳು ಜೀರ್ಣಾಂಗ ವ್ಯವಸ್ಥೆ ಕ್ಲೀನ್ ಮಾಡ್ಕೋಬೇಕು. ಅದಕ್ಕಾಗಿ ಅಜೀರ್ಣ ಮಲಬದ್ಧತೆ ಸಮಸ್ಯೆ ಇರೋರು ನೀವು ಎಷ್ಟೇ ನಾವು ಹೊರಳಿರ್ತಕ್ಕಂಥ ಲೇಪನವನ್ನು ಮಾಡಿದ್ರು ಚರ್ಮದ ಕಾಂತಿ ಹೆಚ್ಚಾಗೋದಿಲ್ಲ. ಅದಕ್ಕಾಗಿ ಅಜೀರ್ಣ ಮಲಬದ್ಧತೆ ನಿವಾರಣೆ ಮಾಡ್ಕೊಳ್ಳಿಕ್ಕಾಗಿ ಕೆಲವೊಂದಿಷ್ಟು ಎಪಿಸೋಡ್ಗಳನ್ನ ಮಾಡಿದ್ದೇವೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆಯ ಸಮಸ್ಯೆಗೆ ಪರಿಹಾರ ಅಂತೇಳಿ ಹಲವಾರು ಎಪಿಸೋಡ್ಗಳನ್ನು ಮಾಡಿದ್ದೇವೆ. ಆ ಗ್ಯಾಸ್ಟ್ರಿಕ್, ಅಸಿಡಿಟಿಯ ಮಲಬದ್ಧತೆಯ ಸಮಸ್ಯೆ ಇದ್ದವರು ಮೊದಲು ಅದನ್ನು ಸರಿ ಮಾಡಿಕೊಂಡು ಆಮೇಲೆ ಈ ಲೇಪನಗಳನ್ನು ಮಾಡ್ಕೊಳ್ಳೋದು. ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತಂದರೆ ಆ ಎಪಿಸೋಡನ್ನು ನೀವು ನೋಡಬೇಕು. ಇದರಲ್ಲಿ ಹೇಳ್ತಾ ಹೋದರೆ ಮತ್ತೆ ಈ ಎಪಿಸೋಡಿನ ಒಂದು ಸಮಯ ಹೆಚ್ಚಿಗೆ ಆಗುತ್ತೆ. ಅದರ ಲಿಂಕ್ ಬೇಕಾದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತಾರೆ. ಅಥವಾ Vaidyasri Channabasavanna gastric problem solution, acidity, constipation problem solution ಅಂತ ನೀವು ಹೊಡೆದ್ರೆ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ಆ ಎಪಿಸೋಡ್ಗಳು ನೀವು ನೋಡಬಹುದು. ಹೀಗೆ ಇವುಗಳನ್ನ ಸರಿಯಾಗಿ ನೀವು ತಿಳ್ಕೊಂಡು ಆರೋಗ್ಯಪೂರ್ಣವಾಗಿ ಬದುಕಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏನೇ ಆಗಲಿ ನಮ್ಮ ಚರ್ಮದ ಕಾಂತಿ ಎಷ್ಟು ಮುಖ್ಯನೋ ನಮ್ಮ ಮನಸ್ಸಿನ ಶಾಂತಿನೂ ಕೂಡ ಅಷ್ಟೇ ಮುಖ್ಯ. ಯಾರ ಮನಸ್ಸು ಶಾಂತವಾಗಿರ್ತದೆ ಅವರ ಚರ್ಮ ಕಾಂತಿಯುತವಾಗಿರ್ತದೆ. ಅಷ್ಟೇ ಅಲ್ಲದೆ ಅವರ ಚರ್ಮದಲ್ಲಿ ಪರುಷ ಗುಣ ಇರ್ತದೆ. ನಮ್ಮನ್ನ ಅಪ್ಪಿಕೊಂಡವರಿಗೆ ಮೋಹದ ಬಯಕೆ ಹುಟ್ಟಬಾರದು, ತ್ಯಾಗದ ಪ್ರೀತಿಯ ಒಂದು ವೈಬ್ರೇಷನ್ ಆಗಬೇಕು. ಅಂತಹ ಒಂದು ಚರ್ಮದ ಕಾಂತಿ, ಆ ಚರ್ಮದಲ್ಲಿ ಸಾತ್ವಿಕತೆ ಇರಬೇಕು. ಬುದ್ಧನ ಒಂದು ಚರ್ಮದ ಕಾಂತಿ ಆಗಿತ್ತು, ಬಸವಣ್ಣನವರ ಚರ್ಮದ ಕಾಂತಿ ಆಗಿತ್ತು, ಸ್ವಾಮಿ ವಿವೇಕಾನಂದರ ಚರ್ಮದ ಕಾಂತಿ ಆಗಿತ್ತು. 12ನೇ ಶತಮಾನದ ಶರಣರು ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಸಮಗಾರ ಹರಳಯ್ಯ, ನೂಲಿಯ ಚಂದಯ್ಯ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಒಕ್ಕಲಿಗ ಮುದ್ದಣ್ಣ, ತುರುಗಾಯಿ ರಾಮಣ್ಣ, ಕುರುಬ ವೀರ ಗೊಲ್ಲಾಳ, ಎಲ್ಲ ಸಮುದಾಯದ ಜನಾಂಗ ಸೇರಿಕೊಂಡು 770 ಅಮರಗಣಗಳು. ಈಗಿನ ಅಸೆಂಬ್ಲಿಯಲ್ಲಿ 500 ಎಷ್ಟೋ MPಗಳಿದ್ದಾರೆ. ಆದರೆ ಬಸವಣ್ಣನವರ ಒಂದು ಅನುಭವ ಮಂಟಪ ಅಂತಕ್ಕಂಥ ಪಾರ್ಲಿಮೆಂಟಲ್ಲಿ 770 ಜನ, ಬಿಗ್ಗೆಸ್ಟ್ ಪಾರ್ಲಿಮೆಂಟ್ ಅಂತ ಹೇಳ್ಬೋದು ವರ್ಲ್ಡಲ್ಲಿ. ಅಲ್ಲಿ ಅಲ್ಲೆಲ್ಲರ ಚರ್ಮದ ಕಾಂತಿ ಆಧ್ಯಾತ್ಮಿಕ ಚರ್ಮದ ಕಾಂತಿಯಾಗಿತ್ತು. ಹಾಗೆ ನಮ್ಮ ಚರ್ಮದ ಕಾಂತಿ ಭೌತಿಕವಾಗಿ ನಾವು ಹೆಚ್ಚಿಸಿಕೊಳ್ಳೋದ್ರ ಜೊತೆಗೆ ಯೋಗ, ಧ್ಯಾನ ಇವನ್ನೆಲ್ಲ ಮಾಡೋದ್ರ ಮೂಲಕ ನಮ್ಮ ಚರ್ಮದ ಕಾಂತಿ ಆಧ್ಯಾತ್ಮಿಕವಾಗಿ ನಮ್ಮ ಆರಾವನ್ನು ವಿಕಾಸಗೊಳಿಸ್ತಾ ನಮ್ಮ ಚರ್ಮವನ್ನು ಕೂಡ ಅದು ಬಹಳ ಚೆನ್ನಾಗಿ ಕಾಂತಿಮಯವಾಗಿ ಸೃಷ್ಟಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದಕ್ಕೆ ಯೋಗ ಮಾಡಿ ಆಂತರಿಕವಾಗಿ ಕರಳನ್ನು ಶುದ್ಧಿ ಮಾಡ್ಕೊಳ್ಳಿ, ಜೀರ್ಣಾಂಗ ವ್ಯವಸ್ಥೆ ಸ್ವಚ್ಛವಾಗಿರಲಿ, ಆಮೇಲೆ ನಮ್ಮ ಮನಸ್ಸು ಕೂಡ ಸ್ವಚ್ಛವಾಗಿರಲಿ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ 5 ದಿನದ ಯೋಗ ಆರೋಗ್ಯದ ಶಿಬಿರ ಇದೆ, ಅದನ್ನು ನಾವೇ ನಡೆಸಿಕೊಡ್ತೇವೆ. ಆಸಕ್ತಿ ಇದ್ದರೆ ಅದರಲ್ಲಿ ಭಾಗವಹಿಸಿ. ಫೇಸ್ಬುಕ್ನಲ್ಲೂ ಕೂಡ ನಮ್ಮ ಪೇಜ್ ಇದೆ, ayurveda tips in Kannada ಅಂತ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.